ಸಾಹೇಬ್ರು ಏನು ಹೇಳಿದ್ರು ಮೇಡಮ್?
ಬೈದ್ರು ರೀ ಅಶೋಕ್, ಇಷ್ಟು ದಿನ ಆಯಿತು ಒಬ್ಬ ಕೊಲೆಗಾರನ ಹಿಡಿಯೋಕ್ಕಾಗಲಿಲ್ಲ ನಿಮ್ಮ ಕೈಲಿ ಅಂತ ಬೈದರು.
ಮೇಡಮ್, ಸಿಗದೇ ಇದ್ದಿದ್ದು ನಾವು ಏನು ಮಾಡೋದು ಮೇಡಮ್? ನಮ್ಮ ಎಫರ್ಟ್ ಎಲ್ಲ ಹಾಕಿ ಹುಡುಕಿದಿರಲ್ಲ, ಸಿಗಲಿಲ್ಲ. ಎಷ್ಟೋ ಕೇಸುಗಳು ಇದೇ ಥರ ಮಿಸ್ ಆಗೋಗ್ಬಿಡುತ್ತೆ ಮೇಡಮ್. ಹ್ಞೂ ಯಾರೋ ಸುಪಾರಿ ಕೊಡ್ತಾರೆ, ಅವ್ರು ಬರ್ತಾರೆ, ಕೊಲೆ ಮಾಡ್ತಾರೆ, ಅವ್ರ ಕೆಲಸ ಮುಗಿಸ್ಕೊಂಡು ಹೊರ್ಟೋಗ್ತಾರೆ. ನಮಗೇನೂ ಗೊತ್ತಾಗಲ್ಲ ಮೇಡಮ್. ಹ್ಞೂ ಅವ್ನು ಎಲ್ಲೋದ್ನೋ ಏನಾದ್ನೋ, ಯಾಕೆ ಸುಪಾರಿ ಕೊಟ್ಟರು ಏನೂ ಗೊತ್ತಾಗ್ತಾಯಿಲ್ಲ ಮೇಡಮ್ ನಮಗೆ.
ನನಗೆ ಈ ಕೇಸ್ ಒಂದು ಸವಾಲಾಗ್ಬಿಟ್ಟಿದೆ ರೀ ಅಶೋಕ್.
ಇದೇ ಥರ ಕೇಸುಗಳು ಮೇಡಮ್, ತುಂಬ ಕೇಸುಗಳು ಇದೇ ಥರನೇ ಮುಚ್ಚೋದು. ಕಡೆಗೂ ಸಿಕ್ಕೋದೇ ಇಲ್ಲ ಅವ್ನು ನಮಗೆ.
ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ ನನಗೆ.
ಬಿಡಿ ಮೇಡಮ್, ಅದ್ರ ವಿಷಯ ಬಿಡಿ. ನಾನೊಂದು ಪ್ಲ್ಯಾನ್ ಹೇಳ್ತೀನಿ, ಆ ಥರ ಮಾಡಿ, ಅದೆಲ್ಲ ಕ್ಲಿಯರ್ ಆಗ್ಬೋದು.
ಇಲ್ಲ ಅಶೋಕ್, ನೀವು ಏನು ಪ್ಲ್ಯಾನ್ ಹೇಳ್ತೀರಾ ಅಂತ ನನಗೆ ಗೊತ್ತು. ಅದಕ್ಕೆ ನನಗಿಷ್ಟ ಇಲ್ಲ. ಸರ್ ಹತ್ರ ಬೈಸ್ಕೊಂಡ್ರೂ ಪರವಾಗಿಲ್ಲ, ನಾನು ಆ ಥರ ಮಾಡಲ್ಲ. ನೀವೇನು ಇವರೇ ಕೊಲೆ ಮಾಡಿದ್ರು ಅಂತ ಯಾರನ್ನೋ ಒಬ್ಬರನ್ನ ಕರ್ಕೊಂಡು ನಿಲ್ಸಿದ್ರೆ ಆಯಿತು ಅಂತ ಹೇಳ್ತೀರಾ. ನಂಗೆ ಆ ಥರ ಇಷ್ಟ ಇಲ್ಲ. ನನ್ನ ಕೈಲಿ ಆದರೆ ಆಗುತ್ತೆ ಸರ್ ಅಂತ ಹೇಳ್ತೀನಿ, ಇಲ್ಲ ಅಂತಂದರೆ ಇಲ್ಲ ಅಂತ ಹೇಳ್ತೀನಿ. ಅವ್ರು ಬೈತಾರೆ ಅಷ್ಟೇ ಅಲ್ವಾ, ಬೈಕೊಳ್ಳಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಆ ಕೊಲೆಗಾರ ಒಂದು ಕ್ಲೂ ಬಿಟ್ಟು ಹೋಗಿಲ್ಲ ಅಂತಂದರೆ ನಾನು ಏನು ಮಾಡಲಿ ರೀ ಅಶೋಕ್? ಹಾಂ, ಏನು ಮಾಡಲಿ? ಒಟ್ಟಿನಲ್ಲಿ ಯಾರೋ ಹೊಸ ಜನ ಮಾಡಿಸಿರೋದು, ಹೊಸ ಜನ ಮಾಡಿರೋದು, ಯಾರಂತ ಗೊತ್ತಾಗಲ್ಲ. ಒಂದಲ್ಲ ಒಂದು ದಿವಸ ಸಿಕ್ಕೇ ಸಿಗ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಅಲ್ಲ ಮೇಡಮ್, ಯಾರನ್ನೋ ಒಬ್ರನ್ನ ಕರ್ಕೊಂಬಂದು ಹಿಂಗೆ ಮಾಡ್ಬೋದಲ್ಲ ಮೇಡಮ್?
ಇಲ್ಲ, ನನಗಿಷ್ಟ ಇಲ್ಲ, ನಾನು ಆ ಥರ ಮಾಡಲ್ಲ, ನನಗಿಷ್ಟ ಇಲ್ಲ. ಆ ವಿಷಯ ನನ್ನ ಹತ್ರ ಇನ್ನು ಮುಂದೆ ಯಾವತ್ತೂ ಹೇಳ್ಬೇಡಿ ನೀವು.
ಸರಿ ಮೇಡಮ್, ನಿಮ್ಮಿಷ್ಟ. ನಂಗೆ ತೋಚಿದ್ದು ನಾನು ಹೇಳ್ದೆ. ನೀವು ಆಗಲ್ಲ ಅಂತಂದರೆ ಬಿಡಿ, ಯಾಕೆ ಬಲವಂತ.
ಛೇ, ಯಾರಿರ್ಬೋದು ಯಾರಿರ್ಬೋದು? ಹ್ಞೂ, ಸಿಕ್ಕೇ ಸಿಗ್ತಾರೆ, ಎಲ್ಲೋಗ್ತಾರೆ ನೋಡೋಣ.
ಸಿಂಚು.
ಓ ಚಿಕ್ಕಣ್ಣ ಬನ್ರಿ, ಅದಕ್ಕೆ ಬರ್ರಿ. ಏನು ಇದ್ದಕ್ಕಿದ್ದಂಗೆ ಗಂಡ ಅಂತ ಇಬ್ರು ಸ್ಟೇಷನ್ ಕಡೆ? ಇನ್ನೂ ಗೌರಿ ಹಬ್ಬಕ್ಕೆ ಟೈಮ್ ಐತಲ್ಲ, ಇವಾಗಲೇ ಅಷ್ಟೊಂದು ಎತ್ಕೊಂಡ್ಬಂದ್ಬಿಟ್ರೇನಾ?
ಇಲ್ಲಮ್ಮ, ನಾವು ಆ ಜವಾಬ್ದಾರಿ ಎಲ್ಲ ತಗೊಂಡಿಲ್ಲಮ್ಮ. ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡೋ ಜವಾಬ್ದಾರಿ ಎಲ್ಲನೂ ಅದೇನಿದ್ರೆ ನಮ್ಮ ಅಪ್ಪನ ಜವಾಬ್ದಾರಿ. ಹ್ಞೂ, ನಾವು ಬರಲ್ಲ.
ಮತ್ತೆ ಇನ್ನೇನು ಚಿಕ್ಕಣ್ಣ ಸಮಾಚಾರ? ಕೂತ್ಕೋ ಚಿಕ್ಕಣ್ಣ, ಕಾಪಿ ಗೀಪಿ ತರಿಸ್ತೀನಿ.
ಏ ಬೇಡಮ್ಮ, ಬೇಡ, ಕಾಪಿ ಏನು ಬೇಡ. ನಿನ್ನಿಂದ ಒಂದು ಕೆಲಸ ಆಗಬೇಕಾಗಿತ್ತು ನಮ್ಗೆ.
ಏನು ಹೇಳಿ ಚಿಕ್ಕಣ್ಣ, ಚಿಟ್ಕೆ ಒಡೆಯಷ್ಟಲ್ಲಿ ಕ್ಲಿಯರ್ ಮಾಡ್ಬಿಡ್ತೀನಿ. ಸಿಂಚು ಚೆನ್ನಾಗಿದ್ಯಮ್ಮ? ಓ ಅದಕ್ಕೆ ರಾಣಿ ಥರ ಇದ್ದೀನಿ ನೋಡ್ರಿ. ನನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗಲ್ವಾ? ಹೆಂಗೋ ಹೆಣ್ಮಕ್ಳು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕಮ್ಮ. ಏನದಕ್ಕೆ ಇದಕ್ಕಿದ್ದಂಗೆ ಸ್ಟೇಷನ್ ಕಡೆ ಇಬ್ರು? ಏನೂ ಇಲ್ಲಮ್ಮ, ನಿನ್ನಿಂದ ಒಂದು ಉಪಕಾರ ಆಗ್ಬೇಕಾಗಿತ್ತಮ್ಮ ನಮ್ಕ. ಏನು ಹೇಳ್ರಿ ಮಾಡ್ಕೊಡೋಣ. ನನ್ನ ತಂಗಿ ಸುನೀತಾ ಗೊತ್ತಲ್ಲಮ್ಮ ನಿಮ್ಗ? ಹ್ಞೂ, ಸುನೀತಾ ಅವರು ಬಸ್ ಸ್ಟ್ಯಾಂಡಾಗ ಒಂದು ಅಂಗಡಿ ಕಂಡವ್ರೆ, ಚಿಲ್ಲರೆ ಅಂಗಡಿ, ನಮ್ಮೂರು ನಮ್ಮ ತವ್ರ ಮನೆ ಬಸ್ ಸ್ಟ್ಯಾಂಡಾಗ. ಹಾಂ ಸರಿ. ಅಲ್ಲಿ ಇವರು ನನ್ನ ತಂಗಿ ಗಂಡ ಅಂಗಡಿನಾಗ ಇರ್ತಾ ಇದ್ನಂತೆ. ಅಲ್ಲಿ ಯಾವುದೋ ಒಂದು ಹುಡುಗಿ ಬೇರೆ ಕಡೆಯಿಂದ ಬಂದು ಕೆಲ್ಸಕ್ಕೆ ಗೊತ್ತಾಯ್ತಂತೆ. ಆ ಹುಡುಗಿ ಅಲ್ಲಿ ಅಂಗಡಿ ತಗೊ ಬಂದು ನಿಂತ್ಕೊಂಡು ಬಸ್ಕೋ ಹೆಂಗೋ ಹೆಂಗೋ ಇವರಿಬ್ರು ಒಬ್ರನ್ನೊಬ್ರು ಪರಿಚಯ ಮಾಡ್ಕೊಂಬಿಟ್ಟವ್ರೆ. ಹಾಂ, ಆಮೇಲೆ ಒಂದು ಮಗು ಕೂಡ ಆಗ್ಬಿಟ್ಟದಮ್ಮ. ಓ ಮೈ ಗಾಡ್, ಮದುವೆ ಮಾಡ್ಕೊಂಡವ್ರೆ? ಇಲ್ಲ ಇಲ್ಲಮ್ಮ, ಮಾಡ್ಕೊಂಡಿಲ್ಲ. ಮತ್ತೆ ಮುಂದೆ ಮುಂದೆ ಇವನು ಅವಳು ಜೊತೆಗೆ ಇದ್ರಂತೆ ಮಗು ನೋಡ್ಕೊಂಡು. ಆ ಹುಡುಗಿಯವ್ರ ಅಪ್ಪ ಅಮ್ಮ ಬಂದು ಈ ಹುಡುಗಿನೇನೋ ಕರ್ಕೊಂಡು ಹೊರಟೋಗ್ಬಿಟ್ಟವ್ರೆ, ಮಗುನ ಇಲ್ಲೇ ಬಿಟ್ಬಿಟ್ಟವ್ರೆ.
ಅಯ್ಯೋ, ಎಷ್ಟು ವರ್ಷ ಅದಕ್ಕೆ ಮಗುಗೆ? ಒಂದೂವರೆ ವರ್ಷ ನಾವು ಇರ್ಬೇಕಮ್ಮ, ಪಾಪ ಚಿಕ್ಕ ಮಗುವ. ಹಾಂ, ಆಮೇಲೆ ಇವನೇನು ಮಾಡೋನೆ, ನನ್ನ ತಂಗಿಗೆ ಭಯ ಪಟ್ಬಿಟ್ಟು ಇನ್ನು ಸಂಸಾರ ಹಾಳಾತೈತೆ ಈ ಮಗುನ ಅಂತಂದ್ಬಿಟ್ಟು ನಮ್ಮೂರಾಗ ತಂದ್ಬಿಟ್ಬಿಟ್ಟವನ ಮಗುನ. ಅಯ್ಯೋ ಸಿಟಿ ಅಂತ ಕೆಲಸ ಮಾಡ್ಬಿಟ್ಟ. ಅದು ಅವ್ರ ಇವ್ರ ಮನೆಗೆ ಹಾಲಿಸ್ಕೊಳೋದು ಕುಡಿಯೋದು ನಮ್ಮೂರಾಗೆ ಎದ್ದೋಗ್ಬಿಟ್ಟೈತೆ. ಒಂದು ದಿವಸ ನನ್ನ ಕೈಗೆ ಸಿಕ್ತು, ನಮ್ಮ ಮನೆಗೆ ಎತ್ಕೊಂಬಂದು ನಾನು ಸಾಕಂತ ಇದ್ದೆ. ಇವನು ಆ ಮಗುನ ಬಿಟ್ಟವನಲ್ಲ ಹೆಂಗೈತೋ ಏನೋ ಅಂತ ಅಂದ್ಬಿಟ್ಟು ನೋಡೋಕ್ಕೆ ತಿರುಗಿ ಬಂದವನೆ. ನಮ್ಮ ಮನೆಗೆ ಬಂದ. ನಮ್ಮ ಮನೆಗೆ ಬಂದಿದ್ರೆ ಈ ಮಗು ಗುರ್ತಿಟ್ಬಿಡ್ತು ಅಪ್ಪ ಅಪ್ಪ ಅಂತ. ಹಾಂ, ಗುರ್ತಿಡಿದ್ರೆ ನಮ್ಮ ಮನೆಯವರೆಲ್ಲರೂ ಕೇಳಿದ್ರೆ ಇದು ನಂದು ಮಗು ಹಿಂಗೆಲ್ಲ ಹೇಳ್ದೆ. ಆ ಹುಡುಗಿಗೆ ಪರಿಚಯ ಆದ್ಲು, ಅವರಪ್ಪ ಅವರಮ್ಮನ ಕರ್ಕೊಂಡು ಹೊಟ್ಟೋದ್ರು, ಆ ಹುಡುಗಿಗೆ ಮದುವೆನೇ ಆಗೋಯ್ತು, ಈ ಮಗು ನಂಗೆ ಬೇಡ ಅಂತ ಹೇಳ್ದ. ಹಾಂ, ಆಮೇಲೆ ನಮ್ಮ ಮನೆಯವರೆಲ್ಲನೂ ನಮ್ಮ ಅತ್ತೆ ಎಲ್ಲ ಈ ಮಗು ನಮಗೆ ಬೇಡ, ನಾವ್ಯಾಕೆ ಸಾಕೋಣ ನಿನ್ನ ಮಗುನ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿದ್ರು. ಆಮೇಲೆ ಎತ್ಕೊಂಡು ಹೋದ, ಎಲ್ಲಾದ್ರು ಒತ್ತಾಯ್ಕುನು ಎತ್ಕೊಂಡು ಹೋದ್ರೆ ನನ್ನ ತಂಗಿ ಎಲ್ಲ ಒಪ್ಪಿಲ್ಲಂತೆ. ಇವನು ನನ್ನ ಮಗುವೆ ಅಂತ ಹೇಳಿಲ್ಲ, ಎಲ್ಲೋ ಸಿಕ್ತು ಅಂತ ಹೇಳ್ಬಿಟ್ಟವನೆ. ಒಪ್ಪಿಲ್ಲ, ಎತ್ಕೊಂಡೋಗಿ ಇಲ್ಲೇ ಪಕ್ಕದಾಗೆ ಅನಾಥಾಶ್ರಮ ಅದಲ್ಲಮ್ಮ, ಅಲ್ಲಿ ಬಿಟ್ಬಿಟ್ಟವನೆ. ಓ, ಈಗ ಮಗು ಹಂಗಾದ್ರೆ ಅನಾಥಾಶ್ರಮದಲ್ಲಿದೆ. ಹ್ಞೂ, ಅನಾಥಾಶ್ರಮಗದೆ. ಯಾಕೋ ಆ ಮಗು ನೋಡಿದ್ರೆ ನಂಗೆ ಕೈಯೋ ಅನಿಸ್ತು, ಅಪ್ಪ ಇಲ್ಲ ಅಮ್ಮ ಇಲ್ಲ, ನಾನೇ ಸಾಕೋಣ ಅಂತ. ಅಲ್ಲಿಗೆ ಹೋದ್ರೆ ಹೋಗಿ ಕೇಳಿದ್ರೆ ಅವ್ನು ಅನಾಥಾಶ್ರಮದಾಗ ಬಿಟ್ಟಿದ್ರಿ ಇಂಥ ಜಾಗದಾಗೆ ಅಂದ. ಇಲ್ಲಿಗೆ ಬಂದು ಕೇಳಿದ್ರೆ ಅವ್ರು ಯಾರು ಕರ್ಕೊಂಬಂದು ಬಿಟ್ಟರು ಅವರೇನೇ ಕರ್ಕೊಂಡು ಹೋಗ್ಬೇಕು, ಆವಾಗ ಮಗುನ ಕೊಡ್ತೀರಿ, ಅವ್ರನ್ನ ಕರ್ಕೊಂಬ ಹೋಗ್ರಿ, ಅವ್ರು ಹೇಳಿದ್ರೆ ಕೊಡ್ತೀವಿ ಅಂತ ಹೇಳ್ತಾವ್ರೆ. ಹಾಂ, ಅದೆಲ್ಲ ರೂಲ್ಸ್. ಅದಕ್ಕೆ ಯಾರು ಕರ್ಕೊಂಬಂದು ಬಿಟ್ಟರು ಅವರೇ ಹೇಳ್ಬೇಕು. ಯಾಕಂತಂದರೆ ನೂರಾರು ಜನ ಮಕ್ಳು ಇರ್ತಾರಲ್ಲೇ, ಯಾರು ಬಂದರೆ ಅವ್ರ ಕೈಗೆಲ್ಲ ಮಕ್ಕಳನ್ನ ಕೊಡಲ್ಲ, ಅದೆಲ್ಲ ಕಾನೂನು ವಿರೋಧ. ಯಾರೋ ಬರ್ತಾರೆ ಮಗು ಬೇಕು ಕೊಡಿ ಅಂತಾರೆ, ಅದೆಲ್ಲ ಕೊಡೋಕ್ಕಾಗುತ್ತಾ? ಕೊಡಲ್ಲ ಅವ್ರು, ಯಾವುದೇ ಕಾರಣಕ್ಕೂ ಕೊಡಲ್ಲ. ಎಲ್ಲಿ ಅಯ್ಯಪ್ಪ? ಬರಲಿಲ್ಲಮ್ಮ, ಬರಲಿಲ್ಲ. ಅಯ್ಯಪ್ಪನೇನೋ ಬರ್ತೀನಿ ಅಂತಂದ, ನನ್ನ ತಂಗಿ ಕಳಿಸ್ಲಿಲ್ಲ. ನಿಮ್ಮ ತಂಗಿ ಯಾಕೆ ಕಳಿಸ್ಲಿಲ್ಲ? ನನ್ನ ತಂಗಿಗೆ ನಾನು ನನ್ನ ತಂಗಿ ಇಬ್ಬರೇ ಅಲ್ಲ, ನಮ್ಮ ಅಮ್ಮನ ಮಕ್ಕಳು ಗಂಡು ಮಕ್ಳಿಲ್ಲಲ್ಲ, ಆ ಆಸ್ತಿ ಎಲ್ಲ ನಮ್ಮ ಅಮ್ಮನ ಹೆಸ್ರಿಗೆ ಒಂದು ಎರಡು ಎಕರೆ ಜಮೀನದೆ, ಒಂದು ಮನೆ ಐತೆ, ಅದೆಲ್ಲನೂ ನನ್ನ ತಂಗಿ ಹೆಸ್ರಿಗೆ ಬರ್ಕೊಟ್ರೆ ಅವ್ರ ಯಜಮಾನ ಇವಾಗ ಮಗು ಎತ್ಕೊಡೋಕೆ ಕಳಿಸ್ತಾಳಂತೆ, ಇಲ್ಲ ಅಂದರೆ ಕಳಿಸಲ್ಲ ಅಂತಂದ್ಲು. ಇದೊಳ್ಳೆ ಚೆನ್ನಾಗೈತಲ್ಲ, ನಿಮಗೆ ಸೇರೋ ಆಸ್ತಿ ನಿಮ್ಗೆ ಸೇರಬೇಕು, ಅವ್ರಿಗೆ ಸೇರೋ ಆಸ್ತಿ ಅವ್ರಿಗೆ ಸೇರಬೇಕು, ಆಯಿತಾ? ಹಾಂ, ನೀವು ಪ್ರೀತಿಯಿಂದ ನಿಮ್ಮ ತಂಗಿ ಕೊಡಂಗಿದ್ರೆ ಕೊಡಬೇಕು. ಇದೆಲ್ಲ ಕಾನೂನು ವಿರೋಧವಾಗಿ ಮಾತಾಡ್ತಾಳೆ ನಿಮ್ಮ ತಂಗಿ. ಅದಕ್ಕೆ ಊರಿಗೆ ಹೋಗಿದ್ದಕ್ಕೆ ನಿನ್ನ ಹತ್ರ ಹೋಗು, ಏನಾದರೂ ಒಂದು ವ್ಯವಸ್ಥೆ ಮಾಡ್ತಾಳೆ ಸಿಂಚು ಅಂತ ಹೇಳಿದ್ರು. ಅಲ್ಲ, ಅಕ್ರಮವಾಗಿ ಹುಟ್ಟಿರೋ ಮಗು ನಾನು ನೋಡ್ಕೊಳಕ್ಕೆ ಅವನ ಕೈಲಿ ಆಗಲಿಲ್ಲ, ಅನಾಥಾಶ್ರಮಕ್ಕೆ ತಂದು ಬಿಟ್ಟಿದ್ದಾನಂದ್ರೆ ಇನ್ನು ಅವನು ಯೋಗ್ಯತೆ ಎಷ್ಟು ಮಾತ್ರ ಇರಬೇಕು. ಹಾಂ, ನೀವು ನೋಡ್ಕೊತೀನಿ ಅಂದ್ರಲ್ಲ, ನಡೀರಿ ನಾನು ಕರ್ಕೊಂಡು ಹೋಗ್ತೀನಿ, ನಾನು ಈಸ್ಕೊಡ್ತೀನಿ ನಡೀರಿ ಮಗುನ, ನಾನೇ ಈಸ್ಕೊಡ್ತೀನಿ ನಡೀರಿ, ನಾನೇ ಮುಂದೆ ನಿಂತು ಈಸ್ಕೊಡ್ತೀನಿ, ಸಾಕೊಳ್ಳಿರಂತೆ ನಡೀರಿ, ಎಲ್ಲೋ ಒಂದು ಆಧಾರ ಆಗಲಿ ಆ ಮಗುಗೆ. ನಾನು ಇದೀನಲ್ಲ, ನನ್ನ ಮೇಲೆ ನಂಬಿಕೆ ಇಡಿ, ನಿಮ್ಗೆ ಮಗು ಈಸ್ಕೊಡ್ತೀನಿ ನಡೀರಿ.
ಹ್ಞೂ ಸಿಂಚು, ಹಂಗೆ ಮಾಡಿ ಸಿಂಚು. ಯಾಕೋ ಆ ಮಗುನ ಸಾವಿತ್ರಿ ಬಲೆ ಹಚ್ಕೊಂಬಿಟ್ಟವಳೆ, ಮಗು ಮಗು ಅಂತಾಳೆ. ನಮ್ಮನೆಗೂ ಯಾರು ಚಿಕ್ಕ ಮಕ್ಕಳಿಲ್ಲ, ಮಕ್ಕಳೆಲ್ಲ ದೊಡ್ಡವ್ರು ಆಗ್ಬಿಟ್ರು. ನಮಗೂ ಎಳೆ ಮಕ್ಳಂದ್ರೆ ಇಷ್ಟ, ನಾವು ನೋಡ್ಕೊಂತೀರಿ.
ಸರಿ ನಡ್ತಿ ಕಣ, ಈಸ್ಕೊಡ್ತೀನಿ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಿ? ನಡೀರಿ ಹೋಗೋಣ, ನಾನು ಈಸ್ಕೊಡ್ತೀನಿ ನಡೀರಿ, ಮಾತಾಡ್ತೀನಿ ಅವ್ರ ಹತ್ರ.
ಯಾರಿದ್ದೀರಾ? ಹಲೋ, ಯಾರಿದ್ದೀರಾ ಒಳಗಡೆ? ಓ ಮೇಡಮ್ ಬಂದೆ. ಏನು ಮೇಡಮ್, ಏನಾದರೂ ವಿಷಯ ಇದ್ದಿದ್ರೆ ನಾವು ಹೇಳ್ ಕಳ್ಸಿದ್ರೆ ಬರ್ತಾ ಇದ್ರಲ್ಲ. ಇರಲಿ ಇರಲಿ, ಪರವಾಗಿಲ್ಲ ಮೇಡಮ್. ನೀವು ಮಾಡಿರೋ ಉಪಕಾರನ ನಾವು ಯಾವತ್ತೂ ಮರೆಯಲ್ಲ ಮೇಡಮ್. ಎಷ್ಟೊಂದು ಆಟ ಸಾಮಾನು ತಂದು ಕೊಟ್ಟಿದ್ರ ಮೇಡಮ್ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ. ಇರಲಿ ಪರವಾಗಿಲ್ಲ, ನನ್ನ ಕಡೆಯಿಂದ ಒಂದು ಸಣ್ಣ ಸಹಾಯ ಅಷ್ಟೇ. ಇನ್ನೂ ಏನಾದರೂ ಸಹಾಯ ಬೇಕಂದ್ರೆ ಕೇಳಿ, ಖಂಡಿತ ನಾನು ಮಾಡ್ಕೊಡ್ತೀನಿ, ಖಂಡಿತ ಕೇಳ್ತೀನಿ ಮೇಡಮ್. ಮೇಡಮ್ ಏನು ಮೇಡಮ್ ಬಂದಿರೋದು? ಇಲ್ಲಿ ಇವ್ರು ಹುಡ್ಕೊಂಬಂದಿದ್ರಲ್ಲ ಮಗು, ಇವ್ರು ನಮ್ಮ ಅಣ್ಣ ನಮ್ಮ ಅತ್ತಿಗೆ. ಓ ಹೌದಾ, ನಂಗೆ ಗೊತ್ತಾಗ್ಲಿಲ್ಲ ಮೇಡಮ್. ಬಂದಿದ್ರು ಮೇಡಮ್ ಇವರು. ಇವ್ರು ಹುಡ್ಕೊಂಬಂದಿದ್ರಲ್ಲ ಮಗು, ಅದೆಲ್ಲಿ ಆ ಮಗುನ? ಇಲ್ಲ ಮೇಡಮ್ ಇವಾಗ ಇಲ್ಲ ಅಂತಂದ್ರೆ ಅದ್ರ ಅರ್ಥ ಅಂದರೆ ಅವ್ರು ತಂದು ಬಿಟ್ಟಿದ್ರಲ್ಲ ಮಗುನ, ಅವರು ಮತ್ತೆ ಅವ್ರ ಹೆಂಡತಿ ಬಂದು ಮಗುನ ಕರ್ಕೊಂಡು ಹೋದ್ರು ಆವಾಗ್ಲೇನೆ. ವಾಟ್, ಏನು ಹೇಳ್ತಾ ಇದ್ರ ನೀವು? ಹೌದು ಮೇಡಮ್, ಅವರು ಚಿಕ್ಕ ಹೆಂಡ್ತಿದಂತೆ ಮಗು, ಇವರು ದೊಡ್ಡ ಹೆಂಡ್ತಿ ಅಂತೆ. ನಾನು ಬೇಡ ಆ ಮಗು ಅಂದಿದ್ದಕ್ಕೆ ನಮ್ಮ ಮನೆಯವ್ರು ತಂದು ಮಗುನ ಇಲ್ಲಿ ಬಿಟ್ಟರು. ಇವಾಗ ನಾವು ತಗೊಂಡು ಹೋಗ್ತಾ ಇದ್ವಿ, ನಾನೇ ಸಾಕ್ತೀನಿ ಮಗುನ ಅಂತ ಹೇಳ್ಬಿಟ್ಟು ಅವ್ರು ಆವಾಗಲೇ ಕರ್ಕೊಂಡು ಹೋದ್ರು ಮಗುನ. ಅತ್ತಿಗೆ ಇದೇನಿದು, ನಿಮ್ಮ ತಂಗಿ ಈ ಥರ ನಾಟಕ ಆಡ್ತಾಳೆ? ಅದೇ ನೋಡಿ ಸಿಂಚು, ನಮ್ಗೆ ಅಷ್ಟೆಲ್ಲ ಹೇಳ್ಬಿಟ್ಟು ಇವಳು ನಮ್ಮ ಬೆನ್ನಿಂದ್ಗಡೆ ಇಂಥ ಕೆಲಸ ಮಾಡ್ಬಿಟ್ಲಲ್ಲ. ಹಾಂ, ಏನು ಮಾಡೋದು ಸಿಂಚು ಇವಾಗ? ಕೇಳಿದ್ರ ನೀವು ಚೆನ್ನಾಗಿ ನೋಡ್ಕೊಂತೀರಂತ? ಕೇಳಿದೆ ಮೇಡಮ್ ನಾನು, ನನಗೂ ಒಬ್ಬ ಮಗಳಿದ್ದಾಳೆ, ಆ ಮಗಳ ಜೊತೆ ಈ ಮಗುನ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಅವರು ಕರ್ಕೊಂಡು ಹೋದ್ರು ಮೇಡಮ್. ತುಂಬ ಹೊತ್ತಾಯ್ತು ಅವ್ರು ಕರ್ಕೊಂಡೋಗಿ. ನೀವು ಕೊಡಬಾರ್ದಾಗಿತ್ತು ನೋಡಿ ಮಗುನ. ಹೌದಾ? ಯಾಕೆ ಮೇಡಮ್, ಅವ್ರದ್ದಲ್ವಾ ಮಗು ಅದು? ಅವ್ರದ್ದಲ್ಲ ಅದು ಮಗು, ಇವ್ರದ್ದು. ಇವ್ರಿಗೆ ಕೊಡಬೇಕಾಗಿತ್ತು, ನೀವು ಯಾಕೆ ಅವ್ರು ಕೊಡಕ್ಕೆ ಹೋಗಿದ್ರಿ ಮೇಡಮ್? ನೀವು ಬೆಳಗ್ಗೆ ಒಂದು ಮಾತು ಹೇಳಿದಿದ್ರೆ ನಾನು ಕೊಡ್ತಾ ಇರಲಿಲ್ಲ ಮೇಡಮ್. ನಿಮ್ಮ ಮೇಲೆ ನಂಗೆ ತುಂಬಾ ನಂಬಿಕೆ ಇದೆ. ಸರಿ ಬಿಡಿ, ಹೋಗ್ಲಿ, ಅವರೇ ಕರ್ಕೊಂಡು ಹೋದ್ರಲ್ವಾ, ಸರಿ ಬಿಡಿ. ಇವರು ಮತ್ತೆ ಅವರು ಅಕ್ಕ ತಂಗಿರು, ಸರಿ ಬಿಡಿ, ಅವ್ರ ಹತ್ರ ಇರಲಿ ಮಗು. ಸರಿ ಮೇಡಮ್ ಆಯಿತು, ಹೋಗಿ ನೀವೇನೋ ಕೆಲಸ ನೋಡ್ಕೋಗಿ. ಹಾಂ ಸರಿ ಮೇಡಮ್. ಏನತ್ತಿಗೆ ಇದು ಹಿಂಗಾಗೋಯ್ತು, ಉಲ್ಟಾ ಆಗೋಯ್ತು ನೋಡಿ ಸಿಂಚು, ಎಷ್ಟೊಂದು ಆಟ ಆಡ್ತಾಳೆ. ಇವಳ ಹತ್ರ ಎಷ್ಟು ಕೆಟ್ಟ ಬುದ್ಧಿ ಐತೆ ನೋಡು. ನಮ್ಮ ಹತ್ರ ಎಲ್ಲ ಹಂಗೆ ಮಾತಾಡ್ಬಿಟ್ಟು ಇವಾಗ ಬಂದು ಮಗುನ ಎತ್ಕೊಂಡು ಹೋಗೋಳೆ ಅಂತಂದ್ರೆ ಆ ಮಗು ನನಗೆ ದಕ್ಕಬಾರ್ದು ಅಂತ. ಹಾಂ, ಅವಳಂತೂ ನೋಡ್ಕೊಳ್ಳಲ್ಲ ಸಿಂಚು, ಏನಾದರೂ ಒಂದು ತೊಂದರೆ ಮಾಡೇ ಮಾಡಿರ್ತಾಳೆ.
ಅಯ್ಯೋ ಎಂಥವಳು ಸಾವಿತ್ರಿ ನಿನ್ನ ತಂಗಿ, ಬೋಲ್ ಕಿಲಾಡಿ ಇದ್ದಂಗೆ ಅವಳಲ್ಲೇ.
ಹ್ಞೂ ಮವ, ನೋಡ್ ಮವ. ಸಿಂಚು ಇವಾಗ ಏನು ಮಾಡೋದು ಅಂತ ಹೇಳಿ ಸಿಂಚು. ಕೃಷ್ಣ ಮಾಮನ್ಗೆ ಹೇಳಿದ್ರೆ ಮಮ್ಮ ಹೆಂಗೆ ನೋಡ್ಕೊತಾಳೆ ನೋಡು ಮಗುನ, ಅವಳು ಹೊಡೆಯೋದು ಬಡಿಯೋದು ಮಾಡ್ತಾಳೆ, ಅದನ್ನು ಒಂದು ವೀಡಿಯೋ ಮಾಡಿ ನನಗೆ ಸೆಂಡ್ ಮಾಡಿ ಅಂತ ನಾನು ಹೇಳ್ತೀನಿ, ಪರ್ಮಿಷನ್ ಕೊಡ್ತೀನಿ. ಆ ಥರ ಏನಾದರೂ ನನಗೆ ಬಂದರೆ ವೀಡಿಯೋ ಇಮಿಡಿಯೇಟ್ಲಿ ನಾನೇ ಹೋಗಿ ಆ್ಯಕ್ಷನ್ ತೊಗೊತೀನಿ. ಚೆನ್ನಾಗಿ ಬೈದ್ಬಿಟ್ಟು ಮಗುನ ತೊಗೊಂಬಂದು ನಿಮ್ಗೆ ಕೊಡ್ತೀನಿ ಆಯಿತಾ? ಅಲ್ಲಿವರೆಗೂ ನೀವು ಸೈಲೆಂಟಾಗಿದ್ಬಿಟ್ರಿ, ಮತ್ತೆ ಅಲ್ಲಿ ಹೋಗ್ಬೇಡ್ರಿ ನೀವು. ಸಿಂಚು ಅವಳು ದೇವರಣೆಗೂ ಮಗುನ ಚೆನ್ನಾಗಿ ನೋಡ್ಕೊಳಲ್ಲ ಸಿಂಚು. ನನ್ನ ಮೇಲಿನ ಕೋಪಕ್ಕೆ ಅವಳು ಮಗು ಎತ್ಕೊಂಡು ಹೋಗಿರೋದು. ಅದೇ ನನಗೂ ಅನಿಸ್ತಾ ಇರೋದು, ನಿಮ್ಮ ಮೇಲಿನ ಕೋಪಕ್ಕೆ ಮಗು ಎತ್ಕೊಂಡು ಹೋಗಿರೋದು ಅಮ್ಮ ಅಂತ ಅನಿಸ್ತಾ ಇದೆ ಅದಕ್ಕೆ ನನಗೂ.
ಇವಾಗ ಹಂಗಾದ್ರೆ ನಿಂಗೆ ವಿಡಿಯೋ ಸಿಕ್ಕೋರ್ಕು ಆ ಮಗು ನಮ್ಮ ಕೈಗೆ ದಕ್ಕಲ್ಲ ಅಂತೀಯ ಸಿಂಚು?
ಇಲ್ಲ ಅಣ್ಣ, ನಾವು ಸುಮ್ಮ ಸುಮ್ಮನೆ ಹೋಗಿ, ಯಾಕಂತಂದರೆ ಅವ್ರದ್ದೇ ಮಗು ಅದು, ಕೊಡಿ ನಮ್ಮ ಮಗುನ ಅಂತ ನಾವು ಕೇಳೋಕ್ಕಾಗಲ್ಲ. ಹೆಂಡ್ತಿಗೆ ಹಕ್ಕಿಲ್ದಿದ್ರು ಗಂಡಂಗೆ ಹಕ್ಕಿದೆ ಆ ಮಗು ಮೇಲೆ, ನಾವೇನೂ ಮಾಡೋಕ್ಕಾಗಲ್ಲ ಅಣ್ಣ. ಎಲ್ಲ ಒಂದು ಪ್ರೀ ಪ್ಲ್ಯಾನ್ ಮಾಡೋಣ ಇರಿ, ಏನು ಮಾಡ್ತಾರೆ ನೋಡೋಣ. ಕೃಷ್ಣನಿಗೆ ನಾನು ಫೋನ್ ಮಾಡ್ತೀನಿ, ನಂಬರ್ ಐತೆ, ನಾನು ಹೇಳ್ತೀನಿ. ಕೃಷ್ಣನು ಅಲ್ಲಿರಲ್ಲ ಸಿಂಚು, ಜಾಸ್ತಿ ಇಲ್ಲೇ ನಮ್ಮೂರಾಗೆ ಇರ್ತಾನೆ. ಮತ್ತೆ ಏನು ಮಾಡೋದು ಇವಾಗ? ಯಾರಿಗೆ ಹೇಳೋದು? ನಮ್ಮ ಅಮ್ಮನ ಈ ಫೋನೆಲ್ಲ ಓದ್ತಕ್ಕೆಲ್ಲ ಬರಲ್ಲ. ಹಾಂ, ಏನು ಮಾಡೋದು, ಯಾರಿಗೆ ಹೇಳೋದು?
ಈ ಫೋನುಗಳು ಅವು ಇವು ಅಂತಂದರೆ ಸ್ವಲ್ಪ ಓದಿದ್ರೆ ಗೊತ್ತಾಗುತ್ತೆ. ಇಲ್ಲ, ಕೃಷ್ಣ ಮಾಮನ್ಗೆನೆ ಒಂದೆರಡು ದಿವಸ ಅಲ್ಲಿರೂ ಪರವಾಗಿಲ್ಲ ಅಂತ ಹೇಳಿದ್ರೆ ಆಯ್ತು. ನಡೀರಿ, ಫೋನ್ ನಂದು ಅಲ್ಲೇ ಐತೆ ಸ್ಟೇಷನಲ್ಲಿ, ನಾನು ಫೋನ್ ಮಾಡ್ತೀನಿ ಕೃಷ್ಣ ಮಾಮನ್ಗೆ.
ಸಿಂಚ, ಆಗಿದ್ದಾಗೋಗ್ಲಿ, ಈಸ್ಕೊಟ್ಬಿಡು ಬಾಮು ಅಮ್ಕ ಮಗುನ.
ಚಿಕ್ಕಣ, ಹಂಗೆಲ್ಲ ಆಗಲ್ಲ ಚಿಕ್ಕಣ, ದೌರ್ಜನ್ಯವಾಗಿ ನಾವು ಈಸ್ಕೊಳಕ್ಕಾಗಲ್ಲ. ಏನಾದರೂ ಅವ್ರ ಕಡೆಯಿಂದ ಒಂದು ತಪ್ಪು ಸಿಕ್ಕಬೇಕು ನಮಗೆ, ಆವಾಗ ಹೋಗಿ ಅವ್ರ ಹತ್ರ ಮಾತಾಡಬೇಕು. ಸುಮ್ಮ ಸುಮ್ಮನೆ ಹೋಗಿ ನಾವು ಮಾತಾಡಿದ್ರೆ ಸುಮ್ಮನೆ ಇರ್ತಾರ ಚಿಕ್ಕಣ?
ಹಂಗಂತೀಯಾ?
ಹ್ಞೂ, ಸುಮ್ಮ ಸುಮ್ಮನೆ ಒಬ್ಬ ವ್ಯಕ್ತಿ ಹತ್ರ ಹೋಗಿ ನಾವು ಮಾತಾಡೋಕ್ಕಾಗಲ್ಲ, ಏನಾದರೂ ಪ್ರೂಫ್ ಇಟ್ಕೊಂಡು ಮಾತಾಡಬೇಕು ಚಿಕ್ಕಣ. ನಡೀರಿ, ನಾನು ಕೃಷ್ಣ ಮಾಮನ್ಗೆ ಹೇಳ್ತೀನಿ ನಡೀರಿ. ಕೃಷ್ಣ ಮಾಮನ್ಗೆ ಹೇಳಿ ನಾನು ಏನು ಪ್ರೂಫ್ ಬೇಕು ಅದೆಲ್ಲ ತರ್ಸ್ಕೊಂತೀನಿ ನಡೀರಿ. ಸರಿನಮ್ಮ, ಆಯಿತು, ನಾವಿನ್ನು ಊರಿಗೆ ಹೋಗ್ತೀರಮ್ಮ. ಕೃಷ್ಣನ ಹತ್ರ ನೀನೇ ಮಾತಾಡ್ಬಿಡು, ನಾನು ಒಂದ್ಕಿತ ಫೋನ್ ಮಾಡ್ತೀನಿ. ಹ್ಞೂ ಸರಿ ಅದ್ಗೆ, ನೀವು ಹೋಗ್ರಿ, ಅವಳು ಹೆಂಗೆ ನೋಡ್ಕೊಂತಾಳೆ ಅಂತೆಲ್ಲ ಗೊತ್ತಾಗುತ್ತಲ್ಲ ನಮಗೆ. ಸರಿ ಆಯಿತು. ಇನ್ನು ಮಗು ಸಿಗಲ್ಲ ಅಂತ ಹೇಳ್ತಾ ಇದೆಯಾ? ಇಲ್ಲ ಅದಕ್ಕೆ ಸಿಗಲ್ಲ. ಮುಂದುವರಿಯುವುದು.